ಉಟ್ಕೊಂಡು ಮಾಡ್ಕೊಂಡಾರ ಅವ್ರು, ಬಳಿ ಉಟ್ಟು ಮಾಡ್ಯಾರ.
ಅವ್ರ ಅತ್ತೀರಿ, ಅವ್ರ ಅತ್ತಿ
ನನ್ನ ಆಟನ ಮಕ್ಕಳು, ಆಟನ ಮಕ್ಕಳು ಬಳಿ ಉಟ್ಟು ಹಿಂದಿಂದ ಹೊಡೆದಾರ.
ಅಲ್ಲ, ಅವ್ರ ಸೀರೆ ಉಟ್ಟು ಮಾಡ್ಯಾರ.
ಅವ್ರಿಗೆ ಶಿಕ್ಷೆ ಕೊಡ್ಬೇಕು.
ಅವ್ರ ಗಂಡಸ್ಥಾನ ಇದ್ರ ಮುಂದೆ ಬರ್ತಿದ್ರು.
ಶಿಕ್ಷೆ ಕೊಡ್ಲಿಕ್ಕಂದ್ರೆ ನಾವು ಶಿಕ್ಷೆ ಕೊಡೋರಿ.
ಅವ್ರ ಗಂಡಸ್ಥಾನ ಇಲ್ಲ,
ಹಿಂದೆ ಬಂದು ಹೊಡ್ದಾರ,
ಹಾಂ
ಹಿಜಡ್ಯಾಗೋಳದಾರ್ರಿ ಬಾಬಾ.
ಹಿಂದೆ ಬಂದು ಹೊಡ್ದಾರ.
ಹಾಂ ಅವ್ರು ಭಾಳ ತಿಂದಾರ ಸರ್.
ಅವ್ರು ಹಿಜಡ್ಯಾಗೋಳದಾರ, ಹಿಂದೆ ಬಂದು ಹೊಡ್ದಾರ್ರಿ ಬಾಬಾ.
ನಮ್ಮದು ತಿಂದಾರತ್ ನಮ್ಮ ತಮ್ಮನ ಮಗ ಮಾಡಿದ್ರಿ.
ಅವ್ರು ಭಾಳ ತಿಂದಾರ, ನನ್ನ ಮಗ ಹೊಡೆದಿದ್ರಿ ಬಾಬಾ.
ಅವರು ಬಂದು ಮೋಸ ಮಾಡಿದ್ರು.
ಅನ್ಬರ ಮಾಡ್ಯಾರ್ರಿ.
ನಮ್ಮದು ಆಸ್ತಿ ಟ್ಯಾಕ್ಟರ್ 20 ಲಕ್ಷದು. ನಮ್ಮ ಅಣ್ಣಂದು ಹಿಂದಿಂದು ಇದು ಮಾಡ್ಯಾರ್ರಿ ಅವರು. ಆ ತಿಂಡಿ ಒಳಗೆ ಇವ ಮಗ ಇದು ಮಾಡಿದ್ರಿ.
ದಾಬಾ ಇಟ್ಟಿದ್ದ, ದಾಬಾ ಇಟ್ಟು ಮಾಡ್ಕೊಂಡ್ ಕೂತಿದ್ರು, ಅದನ್ನು ಸುಟ್ಟು ಬಿಟ್ಟಾರ್ರಿ.
ಧಾಬಾನಾಗ ಬಂದು ಧಾಂದಲ್ ಮಾಡಿದ್ರಿ. ಆ ಧಾಬಾ ಸುಟ್ಟಿದ್ರಿ. ಧಾಬಾ ಸುಟ್ಟಾರತ್ತ ಅವ ಹೊಡೆದಿದ್ದ.
ಹಸಿಡಾಕಿ ಸುಟ್ಟು ಬಿಟ್ರಿ.
ಆ ಹುಡುಗರಿಗೆ ತಿಂಡಿ ಬಿತ್ರಿ.
ಯಾನ್ ಕರುಂಡೆ
ಅದು ತಿಂಡಿ ಬೀಳೋಣ ಅದು ಆಗೋಲ್ಲಾಕ ಧಾಬಾ ತೆಗೆದು ಒಕಾಟ್ಯಾರವರು.
मैं का बोलूं मेरे बाबा, मेरे बाबा का बोले.
ಒಕಾಟನ ಇವ ಸಿಟ್ಲೆ ಅವ್ರ ಕಾಕಾಗ ಹೊಡೆದಿದ್ರು. ಅದು ಸಿಟ್ಲೆ ಇವ್ರು ಅಟ್ಟ.
ಇಬ್ಬರಿಗೆ ಸಾಗರ ಮತ್ತು ಇವ್ರಿಗೆ ಇಬ್ಬರಿಗೆ ಹೊಡೆದಾರ.
ಇಬ್ಬರಿಗೆ ಕಲಾಸ ಮಾಡ, ಇಬ್ಬರಿಗೆ ಜಾಗದ ಮ್ಯಾಗೆ ಕಲಾಸ.
ಹಾಂ, ಇಬ್ಬರು ಜೋಡಿಲೇನೆ ಖಲಾಸ್ ಮಾಡ್ಯಾರ್ರಿ. ಒಂದೇ ಗಾಡಿ ಮ್ಯಾಗ ರೀ, ಜಾಗದ ಮ್ಯಾಗೆ ಖಲಾಸ್ ಮಾಡ್ಯಾರ.
ಅವ್ರಿಗೆ ಗಾಡಿ ಹಾಕಿಲ್ಲ, ಗೋಳ ಹಾಕಿಲ್ಲ, ಅವ್ರಿಗೆ ಹಿಂದಿನ ಮೈ ಬಂದು ಮಾಡ್ಯಾರ.
ಗಾಡಿ ಹಾಕಿಲ್ಲ, ಏನು ಹಾಕಿಲ್ರಿ. ಗಾಡೀಲಿ ಹೊಡೋದು ಹಿಂದೆ ಬೀಳಿಸಿ ಕಲ್ಲು ಒಗ್ದಾರ್ರಿ ಅವ್ರು.
ಅಮ್ಮ ಮೈ ಕ್ಯೂ ಕರು
ಕುಟ್ಟ್ಯಾರ್ರಿ ಕಲ್ಲಿಲೆ.
ನಿಮ್ಮ ಹೆಸರೇನ್ರಿ?
ಬಾಬಾ ಮೇರೆ.
ಆ ಮಮ್ತಾಜ್.
ನಿಮ್ಮ ಹೆಸರೇನು?
ಅವ್ರ ಅತ್ತೆ ಅದಾರ್ರಿ,
ಅವ್ರಿಗೆ ಏನಾಗ್ಬೇಕ್ರಿ ಕರೋಶಿಗೆ?
ನಾ ಇದು ರೀ, ನಾದಿನಿ ರೀ,
ನಾದ್ನಿ.
ಅವ್ರ ಅತ್ತಿ ರೀ, ಅವ್ರ
ನಾದಿನಿ. ನಾ ಹುಡುಗನ ಹತ್ತಿ ರೀ.
ಅತ್ತೆ ಅದಾರ್ರಿ ಅಪ್ಪ.
2 ವರ್ಷದಿಂದ ಇವ್ರು ಹೊಡೆದಿದ್ರತ್ರಿ ಈರಣ್ಣಗೌಡರು.
ಹೆಂಗಿದ್ರಿ? ಯಾರಿಗೆ ರೀ? ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಹೊಡೆದ್ರು ಮತ್ತೆ ಇಟ್ಟಿರಿ. ಯಾರು ಏನು ಮಾಡಿದ್ರು ಏನು ಗೊತ್ತೇ ಇಲ್ಲ ನಮಗೂ.
ಒಟ್ಟ ಹಳೆ ಜಗಳದ ಸಂಬಂಧ ಆಗೈತಿ.
ಅದು ಹಳೆ ಜಗಳ ಸಂಬಂಧ ರೀ.
ನಿನ್ನ ಎಲ್ಲಿ ಹೋಗಿದ್ರಿ?
ನೀನು ವಿಜಯಪುರ ಕಾರಣಕ್ಕೆ ಹೋಗಿದ್ರಿ ಅವ್ನು.
ಕೂಸಕ.
ಬರುವ ಎಳ್ದಾಗ ಆಗ್ಯದ ರೀ. ಮನೆಗೆ ಬಂದು ಹತ್ತಿಲ್ಲ ರೀ ಅವನ, ಅದಾಗೆ ಆಗ್ಯದ.
ಹ್ಞೂ ಹ್ಞೂ.
ಏ ಅದು ನಮಗೆ ಗೊತ್ತಿಲ್ಲ ರೀ. ಏನು ನಾವೆಲ್ಲ ಮುಗಿದ ಮೇಲೆ ಹೋಗಿದ್ದೀವಿ.
ನೀವು ನೋಡಿಲ್ರಿ?
ಇಲ್ಲ ರೀ, ಅದೆಲ್ಲ ಮುಗ್ದಿತ್ತು ರೀ.
ಅಂದ್ರೆ
ಬಿದ್ದಿದ್ರು ಅವರು, ನಾವು ಹೋದೆವು ರೀ. ಅಷ್ಟರದಾಗ ಫೋನ್ ಹಚ್ಚೋಣ.
ಹೆಂಗೆ ವ್ಯಕ್ತಿ ಸಾಗರ್ ಹೆಂಗೆ ವ್ಯಕ್ತಿ ಚಲೋ?
ಚಲೋ ಅಲ್ರಿ ಮತ್ತು ಇಬ್ಬರು ಚಲೋನೇ ಇದ್ರು ರೀ. ಏನು ಮಾಡೋದು, ಅಗದಿ ಚಲೋ ಇಬ್ಬರು ದೋಸ್ತರು ಚಲೋನೇ ಇದ್ರು ರೀ ಅವರು.
ಸಕ್ಕವ ದೋಸ್ತರಿಬ್ರು.
ಹ್ಞೂ ಹ್ಞೂ ಹ್ಞೂ
ಇಟ್ಟೀವಿ ರೀ, ಮತ್ತೊಂದು ಏನಿಲ್ಲ ರೀ.
ಹ್ಞೂ ಹ್ಞೂ.
ನಿಮ್ಮ ಹೆಸರು?
ಚಲೋನೇ ಇದ್ದರು ಅವರು. ಯಾರು
ಇವ್ರದ್ದು
ಮದುವೆ ಆಗೈತ್ರಿ?
ಮದುವೆ ಆಗ್ಯದ ರೀ.
ಕೂಸ ಮಾಡೋ.
ಆ ಕೂಸು ಕಾರ್ಯಕ್ರಮ ಇತ್ತು ರೀ ಮುಂದಿನ ತಿಂಗಳದಾಗ ಆಗೇ ಹೋಯ್ತು ರೀ.
ಹ್ಞೂ ಹ್ಞೂ ಹ್ಞೂ.
ಈಗ ಇಟ್ಟೀವಿ ರೀ, ಮತ್ತೊಂದು ಏನಿಲ್ಲ.
ನಿಮ್ಮ ಹೆಸರು ರೀ?
ಸಿದ್ದಪ್ಪ ರೀ.
ಮನ್ಯಾಗ ಸಾಕಿರ್ತಾರೆ.
ಹ್ಮ್. ಕಾಕಾನ
ಇದು ಹಿಂದಿನ ಹೊಲ ಅಂತ ಅವ್ರದ್ದು.
ಹ್ಮ್.
ಮತ್ತು ಪಾಟ್ನಾಗ ಹೋಗವ ಕರೆ ಅಲ್ಲೇ ಎದುರುಗಡೆ ಹಾಸ್ಪಿಟ್ಲ್ ಇತ್ತು. ಅದರಿಂದ ಸ್ವಲ್ಪ ಬಂದು ಬಡಿತಾರೆ ಯಾರು ಏನೋ ಬರ್ಕೊಂಡು ಬಂದು ಏನಾಯ್ತು, ಹೋರಾಟ ಊರ ಮಂದಿ ಯಾರು ಹೋಗಿಲ್ಲ ಯಾರು. ಸ್ವತಃ ಅವ್ರ ಮನೇನು ಇತ್ತು ಅದನ್ನೆಲ್ಲ
ಹ್ಮ್.
ಅವತ್ತು ಆ ರೀತಿ ಅವ ಊರ ನ್ಯಾಯ ಮಾಡೋಣ ಬರೀ ಬಡವರು ಒಂದು ಹಿಡಿತಿಲ್ಲ. ಪಾಪ ಗೌರ್ಮೆಂಟ್ ಅಧಿಕಾರ ಹಿಂಗಿದ್ದೀವಿ, ಎಲ್ಲ ರೀತಿ ಹಿಡಿತಿಲ್ಲ. ಒಂದು ತುಣುಕು ಹಿಡಿದ್ರೆ ಹಳೆ ತುಣುಕು ಹೊಡೆದು ಎಲ್ಲ ರೀತಿ. ಮತ್ತೆ ಏನು ಬಗೆಹರ್ತದ್ರಪ್ಪ, ಅವ್ರ ಮಂದಿರ್ ಕೂಡಿ ಇವ್ರ ಮಂದಿರ್ ಕೂಡಿ ಬಗೆಹರ್ತದೆ. ಅಟ್ಟ ಜೀವ ಯಾಕೆ ಹೋಗ್ಬೇಕು? ಹೌದ್ರಿ, ಅವ ಹೇಳ್ಯಾನಂದ್ರೆ
ಆ ಸಿಟ್ಟಿಗೆ ಅವನು ಹೊಡೆದ್ರು.
ಏ.